ಮೇಡಮ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ತನ್ಮಯ್ ಮತ್ತು ನನ್ನ ತಂದೆಯ ಹೆಸರು ಶಿವಕುಮಾರ್. ಅವರು ರಿಟೈರ್ಡ್ ಹೈಸ್ಕೂಲ್ ಟೀಚರ್ ಮತ್ತು ನನ್ನ ತಾಯಿಯ ಹೆಸರು ಶ್ರೀಮತಿ ಗೀತಾ. ನಮ್ಮ ಊರು ಅರಬಗಟ್ಟೆ ಗ್ರಾಮ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ಮತ್ತು ನನ್ನ ತಂದೆ ತಾಯಿಯಂದಿರಿಗೆ ಮೊದಲು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಶಿಕ್ಷಣದಲ್ಲಿ ಓದೋದಕ್ಕೆ, ಅದಕ್ಕೋಸ್ಕರ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತಾವು ಇದಾದ ನಂತರ ಯಾವ ಸ್ಕೂಲಿನಲ್ಲಿ ವಿದ್ಯಾಭ್ಯಾಸವನ್ನ ಎಲ್ ಕೆ ಜಿಯಿಂದ ಎಸ್ ಎಲ್ ಸಿ ವರೆಗೆ ಮಾಡುವಂಥದ್ದಾಯಿತು ಅಂತೇಳಿ?
ನಾನು ಶ್ರೀ ತರಳಬಾಳು ಜಗದ್ಗುರು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ದಾನಿಹಳ್ಳಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ.
ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅವಧಿಯಲ್ಲಿ ತಾವು ಎಸ್ ಎಲ್ ಸಿಯನ್ನ ಓದ್ತಾ ಇದ್ರಿ ಅಂತಲೂ ಕೂಡ ನಾನು ಕೇಳಿದ್ದೆ. ಆ ಸ್ಕೂಲಿನಲ್ಲಿ ಇರುವಂತ ಶಿಕ್ಷಕರು ತಮಗೆ ಶಿಕ್ಷಣವನ್ನ ಯಾವ ತರ ಬೋಧನೆಯನ್ನ ಮಾಡ್ತಾ ಇದ್ರು ತಮಗಳಿಗೆ ಅಂತ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಯಾವಾಗೇ ಡೌಟ್ಸ್ ಇದ್ದರೂ ಕೂಡ ಕ್ಲಿಯರ್ ಮಾಡಿದ್ದಾರೆ. ತುಂಬ ರಿವಿಷನ್ಸನ್ನು ಕೂಡ ಮಾಡಿದ್ದಾರೆ. ಮತ್ತು ಸ್ಕೂಲ್ ಲೆವೆಲ್ ಪ್ರಿಪ್ರೇಟ್ಸಿಗ ಪ್ರಿಪ್ರೇಟ್ರಿಗಳನ್ನು ತುಂಬ ಮಾಡಿ ನಮಗೆ ಎಕ್ಸಾಮಲ್ಲಿರುವಂಥ ಭಯವನ್ನು ಓಡ್ಸಿದ್ದು ಓಡಿಸಿದ್ದಾರೆ.
ಹ್ಮ್.
ನಾವು ಚೆನ್ನಾಗೇ ಎಕ್ಸಾಮ್ ಬರೆಯೋದಕ್ಕೆ ನಮ್ಮ ಟೀಚರ್ಸ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ thank you ಹೇಳ್ತೀನಿ. ನಾನು ನಮ್ಮ ಶಾಲೆಯ ಅಧ್ಯಕ್ಷರು, ಸದಸ್ಯರು ಮತ್ತು ನನ್ನ ನೆಚ್ಚಿನ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತಾವು ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಅಂಕವನ್ನು ಪಡೆದು ತಮ್ಮ ತಂದೆ ತಾಯಿಯವರಿಗೆ, ಆ ದಾನಹಳ್ಳಿ ಸ್ಕೂಲಿಗೆ ಅವರಿಗೆ ಗೌರವ ತರುವಂಥದ್ದು ಮಾಡಿದಿರಿ. ತಾವುಗಳು ಮುಂದಿನ ವಿದ್ಯಾಭ್ಯಾಸವನ್ನ ಯಾವುದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ?
ನಾನು ಸೈನ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಯಾಕೆ ಸೈನ್ಸ್ ತೆಗೆದುಕೊಳ್ಳಿಕ್ಕೆ ಯೋಚನೆ ಮಾಡಿದ್ರಿ?
ನಾನು ನೆಕ್ಸ್ಟ್ ಡೆಂಟಿಸ್ಟ್ ಆಗಬೇಕಂತ ಇಷ್ಟ ಇದೆ, ಅದಕ್ಕೋಸ್ಕರ.
ಯಾಕೆ ಡೆಂಟಿಸ್ಟೇ ಆಗಬೇಕು?
ಬಡವರಿಗೆ ಅವರಿಗೆಲ್ಲ ಹೆಲ್ಪ್ ಮಾಡಬೇಕು. ಇವಾಗ ಸಿಟಿಯಲ್ಲೆಲ್ಲ ತುಂಬ ದುಡ್ಡು ಕೊಟ್ಟು ಅವರಿಗೆ ಚಿಕಿತ್ಸೆ ಪಡೆಯೋದಕ್ಕಾಗೋದಿಲ್ಲ. ಆದ್ದರಿಂದ ಹಳ್ಳಿಯಲ್ಲಿರುವ ಬಡ ಜನರಿಗೋಸ್ ಎಲ್ಲ ಹೆಲ್ಪ್ ಮಾಡಬೇಕಂತ ನನ್ಗೆ ತುಂಬ ಇಷ್ಟ ಇದೆ, ಆದ್ದರಿಂದ.
ಆ ಸ್ಕೂಲಿನಲ್ಲಿ ಈಗ ಜೂನಿಯರ್ಸ್ಗಳು ಏನಿದ್ದಾರೆ ಅವರಿಗೆ ಏನೋ ಒಂದು ಆತ್ಮಸ್ಥೈರ್ಯ ತಾವುಗಳು ತುಂಬೋದಾ ಅಂತ ಹೇಳಿ?
ಹಾಂ, ಅವರು ಚೆನ್ನಾಗಿ ವರ್ಕ್ ಮಾಡಿ, ಟೀಚರ್ಸ್ ಹೇಳಿದ್ದನ್ನೆಲ್ಲ ರಿಮೈಂಡಲ್ಲಿ ನೆನಪಿಟ್ಕೊಂಡು ಚೆನ್ನಾಗಿ ಓದಿಕೊಂಡು ರಿವಿಷನ್ಸ್ ಮಾಡ್ತಾಯಿದ್ದು ಡೈಲಿ ಅವತ್ತಿಂದು ಅವತ್ತೇ ಓದಿರಿ ಅಂತ ಹೇಳ್ತೀನಿ.
ತಾವು ತೊಂಬತ್ತು ಪರ್ಸೆಂಟ್ ಅಂಕವನ್ನು ಪಡೆದರೂ ಸಹ ಸಾಮಾನ್ಯ ಜನರ ರೀತಿಯಲ್ಲಿ ತಾವುಗಳಿದ್ದೀರಿ. ಆದರೆ ತೊಂಬತ್ತು ಪರ್ಸೆಂಟ್ ಅಂಕವನ್ನು ಕಡಿಮೆ ಅಂಕವನ್ನು ಪಡೆದು ಕೆಲವೊಬ್ಬರು ಸೋಲ್ ಸೋಲನ್ನು ಅನುಭವಿಸಿ ಅಥವಾ ಫೇಲ್ ಆಗಿ ಅವರಿಗೆ ತಾವು ಏನಾದ್ರು ಒಂದು ಎಕ್ಸ್ಟ್ರಾಡಿನರಿ ತಾವು ತಿಳಿಸ್ಬೋದಾ?
ಯಾರೂ ಬೇಜಾರಾಗಬೇಡ್ರಿ ಕಮ್ಮಿ ಮಾರ್ಕ್ಸ್ ಬಂದಿದೆ ಅಂತ. ನೆಕ್ಸ್ಟ್ ಚಾನ್ಸ್ ಇದೆ, ಇನ್ನೂ ಎರಡು ಎಕ್ಸಾಮ್ ಇದೆ, ಅದರಲ್ಲಿ ಚೆನ್ನಾಗಿ ಎಕ್ಸಾಮ್ ಬರೀರಿ, ಧೈರ್ಯ ಕಳ್ಕೊಳ್ದೇ ಇರೋ ರೀತಿ. ಮತ್ತು ನೆಕ್ಸ್ಟ್ ನಮ್ಮ ಜೊತೆನೇ ಓದ್ಬೋದು ಅವರು ಎಕ್ಸಾಮಲ್ಲಿ ಚೆನ್ನಾಗಿ ಬರೆದು ಚೆನ್ನಾಗಿ ಓದಿ ಅಂತ ಹೇಳ್ತೀನಿ.
ತಾವುಗಳು ಎಸ್ ಎಲ್ ಸಿಯಲ್ಲಿ ಪ್ರಥಮ ಒಂದು ಒಂದು ಫೌಂಡೇಶನ್ಸ್ ಇದೆ, ಇದಾದ ನಂತರ ಪಿ ಯು ಸಿ ಓದ್ತವೆ ಅಂತ ಹೇಳ್ತಿದ್ರಿ.
ಡೆಂಟಿಸ್ಟ್ ಆಗ್ಬೇಕು ಅಂತ ಕನಸನ್ನು ಕೂಡ ಕಂಡಿದ್ದೀರಿ. ಆದರೆ ಎಲ್ಲ ಸಾಧನೆಯನ್ನ ಮಾಡುವ ಅವಕಾಶ ಆ ಭಗವಂತ ತಮಗೆ ಕೊಡಲಿ ಅನ್ನೋದು ಕೂಡ ನಮ್ಮ ಎ ಬಿ ಸಿ ನ್ಯೂಸರ ಪರವಾಗಿ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
Thank you.
ಎಲ್ಲ ಸಾಧನೆಯನ್ನ ಮಾಡಿದ ನಂತರ ತಮ್ಮ ತಂದೆ ತಾಯಿಯರಿಗೆ, ಸಾಕಿದಂಥ ತಂದೆ ತಾಯಿಯರಿಗೆ ಇಳಿಯ ವಯಸ್ಸಿನಲ್ಲಿ ಸಾಕುವಂಥದ್ದು ತಾವು ಯಾವ ಥರ ಸಾಕ್ಬೋದು ಅನ್ನೋದು ಬಿಂಬಿಸುವಂಥ ಕೆಲಸ ತಾವುಗಳೇನಾದ್ರು ಮಾಡ್ಬೋದಾ?
ಹಾಂ, ನಮ್ಮ ಸಾಧನೆ ಆದಮೇಲೆ ಪೋಷಕರು ನಮಗೆ ಸಾಧನೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿರ್ತಾರೆ. ಆದ್ದರಿಂದ ಅವರನ್ನು ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಕಳಿಸೋ ಬದಲು ಮನೆಯಲ್ಲೇ ಚೆನ್ನಾಗಿ ನೋಡ್ಕೋಬೇಕಂತ ಎಲ್ಲರಿಗೂ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ, ನನ್ನ ಹೆಸರು ತನ್ಮಯ್ ಮತ್ತು ಇವರು ನನ್ನ ತಂದೆ ಶಿವಕುಮಾರ್.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ತಮ್ಮ ಮಗಳು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೊಂಬತ್ತು ಪರ್ಸೆಂಟ್ ಅಂಕವನ್ನು ಪಡೆದು ತಮ್ಮ ಕುಟುಂಬಕ್ಕೆ ಮತ್ತು ಆ ಸ್ಕೂಲಿಗೆ ಹೆಸರು ತರುವಂಥದ್ದು ಮಾಡಿದ್ದಾರೆ. ತಮಗೆ ಸಂತೋಷ ತಂದಿದೆಯಾ ಅಂತ?
ಸಂತೋಷ ಆಗಿದೆ.
ಹಾ.
ನನ್ನ ಮಗಳ ಫಲಿತಾಂಶ ಕೇಳಿ ತುಂಬ ಸಂತೋಷ ಆಯಿತು.
ಹ್ಮ್.
ಇದಕ್ಕೆಲ್ಲ ಅವಳು ತುಂಬ ಕಷ್ಟಪಟ್ಟಿದ್ದಾಳೆ. ಆಮೇಲೆ ಅವರ ಶಿಕ್ಷಕ ವರ್ಗದವರು ತುಂಬ ಶ್ರಮ ಹಾಕಿದ್ದಾರೆ. ಆರಂಭದಲ್ಲೇ ಬೇಸಿಗೆ ರಜದಿಂದನೂ ಅವರು ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಬೆಳಗಿನ ಹೊತ್ತು ಒಂಬತ್ತು ಗಂಟೆಯಿಂದ ವಿಶೇಷ ತರಗತಿಗಳನ್ನು ತೆಗೆದುಕೊಂಡುಬಿಟ್ಟು ಶಾಲಾ ಹಂತದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೆಲ್ಲ
ಹ್ಮ್.
ನಾಲ್ಕು ಪೂರ್ವಸಿದ್ಧತಾ ಪರೀಕ್ಷೆಗಳನ್ನು ತಗೊಂಡು ಅವನ್ನ ತಿದ್ದಿ, ಮಕ್ಕಳನ್ನು ತಿದ್ದಿ ತೀಡಿ ಇದು ಮಾಡಿದೆ, ಮಕ್ಕಳ ಪ್ರಗತಿಗೆ ಇದು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ
ಆ ಮಗು ಡೆಂಟಿಸ್ಟ್ ಆಗ್ಬೇಕು ಅಂತ ಕನಸನ್ನ ಕಾಣುವಂಥದ್ದು ಮಾಡಿ ಮಾಡಿದೆ. ಅದನ್ನ ಡೆಂಟಿಸ್ಟ್ಗಳನ್ನ ಓದಿಸುವಂಥದ್ದು ತಾವುಗಳು ಮಾಡ್ಬೋದಾ ಮುಂದಿನ ದಿನಮಾನಗಳಲ್ಲಿ?
ನಾನು ಯಾವಾಗಲೂ ಮಗುವಿನ ಮೇಲೆ ಓದೋ ವಿಚಾರದಲ್ಲಿ ಬೇರೆದಲ್ಲಿ ಒತ್ತಡವನ್ನು ಹಾಕಿಲ್ಲ. ಅವಳಿಗೆ ಒಂದು ಮಾತು ಹೇಳಿದ್ದೇನೆ ನಾನು ಯಾವಾಗಲೂ, ನಿನಗೆ ಸರ್ಕಾರಿ ಕೋ.
ಸರ್ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಆಲೇಶ್ ಅಂತ. ನಾನು ಅರಬಗಟ್ಟೆ ಗ್ರಾಮದವರು. ನಾನು ಶ್ರೀ ತರಳಬಾಳು ಜಗದ್ಗುರು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಕಳೆದ ಐದು ವರ್ಷಗಳಿಂದ ಗಣಿತ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಈ ಮಗು ನಿಮ್ಮ ಪಕ್ಕದಲ್ಲಿ ಕೂತಿರುವ ಏನು ಹೆಸರು ತಮ್ಮದು? ತನ್ಮಯ್ಯನ ಮಗು ತೊಂಬತ್ತು ಪರ್ಸೆಂಟ್ ಅಂಕವನ್ನು ಪಡಲಿಕ್ಕೆ ನಿಮ್ಮೆಲ್ಲ ಶಿಕ್ಷಕರು ಕಾರಣೀಭೂತರಾಗಿದ್ದೀರಿ. ಆ ಸಂಸ್ಥೆಯಲ್ಲಿ ಮತ್ತೆ ಮತ್ತೆ ಹೊಸ ಹೊಸ ಪ್ರತಿಭೆ ಬರಲಿಕ್ಕೆ ತಮ್ಮ ಶಿಕ್ಷಣವನ್ನ ಯಾವ ರೀತಿ ಕೊಡುವಂಥದ್ದು ಎಲ್ಲ ಶಿಕ್ಷಕರು ಮಾಡ್ಬೋದು ಅಂತ?
ನಾವು ಇದುವರೆಗೂ ಎಲ್ಲ ಶಿಕ್ಷಕರು ಕೂಡ ಒಳ್ಳೆ ಒಳ್ಳೆ ಕಾರ್ಯಗಳ ಒಳ್ಳೆ ಕಾರ್ಯಗಳನ್ನು ನಿರ್ವಹಿಸ್ತಾ ಬಂದಿದ್ದೀವಿ. ಸೊ ಮುಂದೂ ಕೂಡ ಕಾರ್ಯನಿರ್ವ ಅದೇ ರೀತಿ ಅದಕ್ಕಿಂತ ಜಾಸ್ತಿ ಕಾರ್ಯನಿರ್ವಹಿಸ್ತೀವಿ. ಯಾಕಂದರೆ ಇಂಥ ಪ್ರತಿಭೆಗಳು ಮಕ್ಕಳು ಹೊರಗಡೆ ಬಂದರೆ ನಮ್ಮ ಸ್ಕೂಲಿಗೂ ಮತ್ತು ನಮಗೂ ಕೂಡ ಒಂದು ಒಳ್ಳೆಯ ಹೆಸರು ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಅದೇ ರೀತಿ ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಾಗಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ನವರಾಗಿರ್ಬೋದು, ಅದೇ ರೀತಿ ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸರ್. ನಮಸ್ತೆ.
ಆ ಸ್ಕೂಲಿನ ದಾನಹಳ್ಳಿ ಸ್ಕೂಲಿನ ಆ, ಅಂದ್ರೆ ಕಮಿಟಿಯ ಉಪಾಧ್ಯಕ್ಷಗಳಾಗಿದ್ದೀರಿ. ಈ ಮಗು ತೊಂಬತ್ತು ಪರ್ಸೆಂಟ್ ಬಂದಂತ ವಿದ್ಯಾರ್ಥಿಗಳಿಗೆ ತಾವು ಪ್ರೋತ್ಸಾಹ ಧನವನ್ನ ನೀಡ್ತೇವೆ ಅಂತ ಹೇಳಿ ಒಂದು ಸಾರಿ ಮೀಟಿಂಗ್ ನಲ್ಲಿ ಮಾತಾಡಿದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆ ವಿಷಯದ ಬಗ್ಗೆ ತಾವು ಏನು ಹೇಳ್ತೀರಾ ಅಂತ?
ನಾವು ಈ ಹಿಂದೆ ಮೀಟಿಂಗ್ನಲ್ಲಿ ಪ್ರೋತ್ಸಾಹಧನ ತೊಂಬತ್ತು ಪರ್ಸೆಂಟ್ ಮೇಲೆ ಯಾರು ಬರ್ತಾರೆ, ಯಾರೇ ಬರಲಿ, ಅವರಿಗೆ ಪ್ರೋತ್ಸಾಹಧನ ಕೊಡ್ತೇವೆ ಅಂತ ಮಾತು ಕೊಟ್ಟು ಮಕ್ಕಳನ್ನೆಲ್ಲ ಹುರಿದುಂಬಿಸಿ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಭಾಳ ಉತ್ತೇಜನ ಕೊಟ್ವಿ ನಾವು.
ಈ ಮುಂದೆ ಬರುವಂತ ಎಸ್ ಎಲ್ ಸಿ ಓದುವಂತ ವಿದ್ಯಾರ್ಥಿಗಳಿಗೆ ಅದೇ ಕಂಟಿನ್ಯೂಸ್ ಆಗ್ತದ ಅಂತ?
ಆ ಅದನ್ನೇ ಕಂಟಿನ್ಯೂಸ್ ಮಾಡ್ಕೊತ ಹೋಗ್ತವೆ. ಪೋಷಕ ವರ್ಗದವರು ನಮಗೆ ಭಾಳ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಮ್
ಅವ್ರು ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾವೆ.
ಅಂದ್ರೆ ಮುಂದ್ಗಡೆ ಬ- ತೊಂಬತ್ತು ಪರ್ಸೆಂಟ್ ಅಂಕವನ್ನು ಪಡೆದಂತ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ತಾವು ಪ್ರೋತ್ಸಾಹಧನ ಕೊಡ್ತೇವೆ ಅನ್ನೋದು ತಮ್ಮ ವಾದ.
ಹೌದು.
ನಮಸ್ಕಾರ.
ನಮಸ್ಕಾರ.